Hi guys, welcome back to my YouTube channel. ನಾನು ಈ ವಿಡಿಯೋದಲ್ಲಿ ಮನೆಯಿಂದಲೇ ಮಾಡುವಂತ ಒಂದು ಕೆಲಸದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಸೊ ಈ ಕೆಲಸ ಬಂದ್ಬಿಟ್ಟು ಕನ್ನಡ ಭಾಷೆಯಲ್ಲಿದೆ. ಸೊ ನಮ್ಮ ಕನ್ನಡದವರೆಲ್ಲ ಕನ್ನಡ ಭಾಷೆಗೆ ಅಪ್ಲೈ ಮಾಡಿ. ಕೆಲವೊಬ್ರು ತೆಲುಗು, ತಮಿಳ್, ಮಲಯಾಳಂ ಆ ಥರ ಮದರ್ ಟಂಗ್ ಹೊಂದಿರ್ತಾರೆ. ಅವರು ನಿಮ್ಮ ಯಾವ ಭಾಷೆ ಗೊತ್ತು ಆ ಭಾಷೆಗೆ ಮಾಡಿ, ಆಯ್ತಾ? ಬೇಸಿಕಲಿ ವಾಯ್ಸ್ ರೆಕಾರ್ಡ್ ಮಾಡಿ ಕೊಡುವಂತ ಕೆಲಸ. ಓಕೆ, ಎಕ್ಸ್ಪೀರಿಯನ್ಸ್ ಇದ್ದವರು ಅಪ್ಲೈ ಮಾಡ್ಬೋದು. ಲೈಕ್ ಕಸ್ಟಮರ್ ಸಪೋರ್ಟ್ ಅಲ್ಲಿ ಕೆಲಸ ಮಾಡಿದವರು, ಇಲ್ಲ ರೇಡಿಯೋ ಜಾಕಿಯಾಗಿ ಕೆಲಸ ಮಾಡಿದವರು ಅವರು ಅಪ್ಲೈ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಏನೂ ಎಕ್ಸ್ಪೀರಿಯನ್ಸ್ ಇಲ್ಲ, ನಿಮಗೆ ವಾಯ್ಸ್ ಮಾಡ್ಯುಲೇಷನ್ ಮಾಡ್ಲಿಕ್ಕೆ ಗೊತ್ತು ಅಂತ ಹೇಳಿದ್ರೆ ಬೇಜಾರಾಗುವಾಗ ಒಂದು ವಾಯ್ಸ್ ಇರ್ತದೆ, ಖುಷಿಯಲ್ಲಿ ಆಗುವಾಗ ಒಂದು ವಾಯ್ಸ್ ಇರ್ತದೆ, ವಾಯ್ಸ್ ಮಾಡ್ಯುಲೇಷನ್ ಆ ತರ ಮಾಡ್ಲಿಕ್ಕೆ ಗೊತ್ತಿದ್ದು ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ರೆ ಅವರು ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು, ಆಯ್ತಾ? ಸೊ ಯಾವ ತರದ ಎಕ್ಸ್ಪೀರಿಯನ್ಸ್ ಏನೂ ಬೇಕಾಗಿಲ್ಲ. ನೀವು ಹತ್ತನೇ ತರಗತಿ ಪಾಸ್ ಆದ್ರೂ ಓಕೆ, ಎಂಟನೇ ತರಗತಿ ಪಾಸ್ ಆದ್ರೂ ಓಕೆ, ಕನ್ನಡ ಮಾತಾಡ್ಲಿಕ್ಕೆ ಚೆನ್ನಾಗಿ ಗೊತ್ತಿದ್ರೆ ಸಾಕು ಕನ್ನಡ ಅಪ್ಲೈ ಮಾಡೋರು. ತೆಲುಗು ತಮಿಳ್ ಅಂತ ಹೇಳಿದ್ರೆ ತೆಲುಗು ತಮಿಳ್ ಮಾತಾಡ್ಲಿಕ್ಕೆ ಗೊತ್ತಿದ್ರೆ ಸಾಕು, ಜಸ್ಟ್ ಮಾತಾಡುವಂತ ಕೆಲಸ, ಓಕೆನಾ? ವಾಯ್ಸ್ ರೆಕಾರ್ಡ್ ಮಾಡಿ ಕೊಡುವಂತ ಕೆಲಸ. ಸೊ ನೀವು ಗಂಟೆಗೆ ಹಣ ಎಲ್ಲಿ ಚಾರ್ಜ್ ಮಾಡ್ಬೋದು? ಎಕ್ಸ್ಪೀರಿಯನ್ಸ್ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇದ್ದವ್ರು ಲೈಕ್ ಎರಡ್ ಸಾವಿರ ಮೂರ್ ಸಾವಿರ ನಿಮ್ಮ ಎಷ್ಟು ಎಕ್ಸ್ಪೀರಿಯನ್ಸ್ ಮೇಲೆ ಚಾರ್ಜ್ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ಫ್ರೆಶರ್ಸ್ಗಳು ಲೈಕ್ ಅಪ್ಲೈ ಮಾಡ್ತಾ ಏಳ್ನೂರು ಎಂಟ್ನೂರು ಐನೂರು ರೂಪಾಯಿ ಆ ಥರ ಚಾರ್ಜ್ ಮಾಡ್ಬೋದು ಗಂಟೆಗೆ, ಓಕೆನಾ? ಅಷ್ಟೇ ಅಲ್ಲ, ಅವರು ನಿಮ್ಮ ವಾಯ್ಸ್ ರೆಕಾರ್ಡ್ ಏನ್ ಮಾಡಿರ್ತಾರೆ ನೋಡಿ, ಅದನ್ನು ಯೂಸ್ ಮಾಡ್ಕೋತಾರೆ ತಮ್ಮ ಇದರಲ್ಲಿ ಪ್ಲಾಟ್ಫಾರ್ಮ್ ಅಲ್ಲಿ. ಸೊ ಅದಕ್ಕೆ ಕೂಡ ನಿಮ್ಗೆ ಹಣ ಕೊಡ್ತಾರೆ, ರಾಯಲಿಟಿ ಅಂತ ಕೊಡ್ತಾರೆ, ಲೈಫ್ ಲಾಂಗ್ ರಾಯಲಿಟಿ ಕೂಡ ಕೊಡ್ತಾ ಇದ್ದಾರೆ. ಒಂದು ಒಳ್ಳೆ ಆಪರ್ಚುನಿಟಿ ಯಾರೆಲ್ಲ ಮನೆಯಿಂದ ಮಾಡುವಂತ ಕೆಲಸ ನೋಡ್ತಾ ಇದ್ರೆ ಅವರಿಗೆ, ಓಕೆನಾ? ಸೊ ಏನ್ ಕೆಲಸ ಎಲ್ಲವನ್ನ ಫುಲ್ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ರೆ ಮತ್ತೆ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡೋದಂತ ಹೇಳಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಬೆಲ್ ಐಕನ್ ಕಾಣ್ತಾ ಅದಕ್ಕೆ ಒತ್ತಿ. ಓಕೆ, ಇವಾಗ ಸ್ಟಾರ್ಟ್ ಮಾಡುವ.
ಫ್ರೆಂಡ್ಸ್, ಇವತ್ತು ವೇಕೆನ್ಸಿ ಬಿಟ್ಟಿರೋ ಕಂಪನಿ ಬಂದುಬಿಟ್ಟು ಮೈ ರಿಮೋಟ್ ಟೀಮ್ ಅಂತ. ಸೊ ಇದು ಬಂದಿದ್ರದ್ದು ವೆಬ್ಸೈಟ್ ಆಯಿತಾ. ಸೊ ಬೇಕಾದರೆ ಒನ್ಸ್ ನೀವು ಚೆಕ್ ಮಾಡ್ಕೋಬೋದು. ಸೊ ಇವ್ರು ಬೇಸಿಕಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಕ್ಯಾಂಡಿಡೇಟ್ಸ್ನ ಹೈರ್ ಮಾಡಿಕೊಂಡು ಪ್ಲೇಸ್ ಮಾಡ್ತಾರೆ ಆಯಿತಾ. ಬೇಸಿಕಲಿ ಇವರು ಮಾಡುವಂಥದ್ದು. ಈ ಕಂಪನಿಯಲ್ಲಿ ವೇಕೆನ್ಸಿ ಬಿಟ್ಟಿದ್ದಾರೆ ಆಯಿತಾ. ಇದು ಹಂಡ್ರೆಡ್ ಪರ್ಸೆಂಟ್ ಜೆನ್ಯೂನ್ ಇದೆ ಕಂಪನಿ. ನಾನು ಆಲ್ರೆಡಿ ಚೆಕ್ ಮಾಡಿದ್ದೀನಿ, ನೀವು ಬೇಕಾದ್ರೆ ಒಂದು ಚೆಕ್ ಮಾಡಿ. ಕಂಪನಿ ಅಂತೂ ಜೆನ್ಯೂನ್ ಇದೆ, ಏನು ಮೋಸ ಏನು ಮಾಡಲ್ಲ. ಸೊ ಇಲ್ಲಿ ವೇಕೆನ್ಸಿ ಬಿಟ್ಟಿದ್ದಾರೆ ಆಯಿತಾ. ಸೊ ಮೈ ರಿಮೋಟ್ ಟೀಮ್ ಇದು ಬಂದ್ಬಿಟ್ಟು ಕನ್ನಡ ವಾಯ್ಸ್ ಓವರ್ ಆರ್ಟಿಸ್ಟ್ ಅಂತ ಹೇಳಿದ್ರೆ ಕನ್ನಡದಲ್ಲಿ ವಾಯ್ಸ್ ಓವರ್ ಮಾಡುವಂಥ ಕೆಲಸ ನಿಮಗೆ. ಓಕೆ, ಸೊ ಯಾರೆಲ್ಲ ಲೈಕ್ ಮುಂಚೆ ಏನಾದರೂ ನಿಮಗೆ ಯಾವ್ದು ಚೆನ್ನಾಗಿ ಮಾತಾಡಲಿಕ್ಕೆ ಬಂದರೆ ಕನ್ನಡ, ಇಲ್ಲ ಅಂತ ಹೇಳಿದ್ರೆ ಮುಂಚೆ ಲೈಕ್ ಕಸ್ಟಮರ್ ಸಪೋರ್ಟಲ್ಲಿ ಕೆಲಸ ಮಾಡಿದರೆ, ಇಲ್ಲ ಲೈಕ್ ರೇಡಿಯೋ ಜಾಕಿ ಆದರೆ ನಿಮಗೆ ತುಂಬ ಒಳ್ಳೆಯದು. ನಿಮಗೆ ಅಂತ ಹೇಳಿದ್ರೆ ಒಂದು ಎಕ್ಸ್ಪೀರಿಯನ್ಸ್ ಇರ್ತದಲ್ಲ, ಎಕ್ಸ್ಪೀರಿಯನ್ಸ್ ಇಲ್ದಿರೋರು ಕೂಡ ಅಪ್ಲೈ ಮಾಡಿ. ನಿಮಗೆ ಚೆನ್ನಾಗಿ ಮಾತಾಡಲಿಕ್ಕೆ ಗೊತ್ತಿರಬೇಕು ಕನ್ನಡ, ಅವರು ಟ್ರೈ ಮಾಡ್ಬೋದು ಅಟ್ಲೀಸ್ಟ್, ಓಕೆನಾ? ಸೊ ಇದು ಮನೆಯಿಂದಲೇ ಮಾಡುವಂಥ ಕೆಲಸ, ಇದು ಕಾಂಟ್ರಾಕ್ಟ್ ಬೇಸ್ಡ್ ಕೆಲಸ, ಓಕೆನಾ? ಸೊ ಯಾರಿಗೆಲ್ಲ ಇಂಟ್ರೆಸ್ಟ್ ಅವರೆಲ್ಲ ಅರ್ಜಿ ಸಲ್ಲಿಸ್ಬೋದು. ಸೊ ಅಷ್ಟೇ ಅಲ್ಲದೆ ಬೇರೆ ಬೇರೆ ಭಾಷೆಗಳಿದೆ ಆಯಿತಾ. ಸೊ ನಾನು ಇದರ link, ನಾನು ಅಪ್ಲೈ ಮಾಡೋದು link ಡೈರೆಕ್ಟಾಗಿ ಕೊಟ್ಬಿಡ್ತೀನಿ ನಿಮಗೆ ನನ್ನ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ. ಅದು ಒತ್ತಿದ ಕೂಡ ನಿಮಗೆ ಫಾರ್ಮ್ ಓಪನ್ ಆಗುತ್ತೆ. ಅಲ್ಲಿ ಇವಾಗ ಕನ್ನಡ ಭಾಷೆ ಬೇಕಾದ್ರೆ ಅಂತ ಹೇಳೋದು ಕನ್ನಡ ಭಾಷೆ ಸೆಲೆಕ್ಟ್ ಮಾಡಿ, ಬೇರೆ ಭಾಷೆ ಅಂತ ಹೇಳಿದ್ರೆ ಬೇರೆ ಭಾಷೆ ಸೆಲೆಕ್ಟ್ ಮಾಡಿ ನೀವು ಅಪ್ಲೈ ಮಾಡೋದು. ನಾನು ನಿಮ್ಗೆ ತೋರಿಸ್ಕೊಡ್ತೇನೆ ವಿಡಿಯೋದಲ್ಲಿ, ಓಕೆನಾ? ಸೊ ಇದು ಏನು ಕೆಲಸ ಅಂತ ಫಸ್ಟಿಗೆ ಹೇಳ್ತೀನಿ.
So every approved recording will earn you royalty for life, ಆಯಿತಾ? ಸೊ ಇವಾಗ ಅಪ್ರೂವ್ ಮಾಡ್ತಾರೆ ಅವರು, ನಿಮ್ಮದು ರೆಕಾರ್ಡ್ ಮಾಡಿರೋದನ್ನ ಅಪ್ರೂವ್ ಮಾಡಿದ ಕೂಡಲೇ ನಿಮಗೆ ಹಣ ಸಿಗ್ತದೆ ಇಲ್ಲಿ, ಆಯಿತಾ? ನೀವೇ ಹವರ್ಲಿ ರೇಟ್ ಫಿಕ್ಸ್ ಮಾಡುವಂಥದ್ದು, ನಿಮ್ಗೆ ಎಷ್ಟು ಬೇಕೋ ಅಷ್ಟು. Okay, we are building a multilingual customer support module in Indic languages and we are on the lookout for authentic authentic expressive voice artist who can speak naturally just like a real customer service representative, ಆಯಿತಾ? ನಿಮ್ಗೆ ಇಷ್ಟು ಚೆನ್ನಾಗಿ ಮಾತಾಡಲಿಕ್ಕೆ, ಅಂದರೆ ಕನ್ನಡ, ಇವಾಗ ಕನ್ನಡ ಚೆನ್ನಾಗಿ ಮಾತಾಡಲಿಕ್ಕೆ ಎಕ್ಸ್ಪ್ರೆಸಿವ್ ಆಗಿ, ಆಯಿತಾ? ಅಂತೇಳಿದ್ರೆ ಬೇಜಾರಾದಾಗ ಹೇಗೆ ಮಾತಾಡೋದು, ಖುಷಿ ಆದಾಗ ಯಾವ ಥರ ಮಾತಾಡೋದು, ಎಕ್ಸ್ಪ್ರೆಸಿವ್ ಆಗಿ ಮಾತಾಡಲಿಕ್ಕೆ ಗೊತ್ತಿದ್ರೆ, ಆಲ್ರೆಡಿ ಮುಂಚೆ ಕಸ್ಟಮರ್ ಸಪೋರ್ಟಲ್ಲಿ ಕೆಲಸ ಮಾಡಿದ್ರೆ ಅದು ಬೇಕಾಗಿಲ್ಲ. ಈಗ ಫ್ರೆಷರ್ಸ್ ಕೂಡ ಅಪ್ಲೈ ಮಾಡ್ಬೋದು. ಎಕ್ಸ್ಪೀರಿಯನ್ಸ್ ಮಾ ಆಗಿದ್ರೆ ಇನ್ನು ಚಂದ ಆಗ್ತದೆ ಅಲ್ವಾ? ಸೊ ನಿಮಗೆ ವಾಯ್ಸ್ ಮಾಡ್ಯುಲೇಷನ್ ಗೊತ್ತಿರಬೇಕು, ಅವ್ರು ಇದಕ್ಕೆ ಅಪ್ಲೈ ಮಾಡ್ಬೋದು, ಆಯಿತಾ? ಡಿಫ್ರೆಂಟ್ ಡಿಫ್ರೆಂಟ್ ಭಾಷೆಗೆ. Okay, even if someone doesn't understand the language, your tone should convey empathy, clarity and warmth. ಎಂತ ಅಂತ ಹೇಳಿದ್ರೆ, ಇವಾಗ ನಿಮಗೆ ಭಾಷೆ, ಇವಾಗ ಸಪೋಸ್ ನಾನು ಎಕ್ಸಾಂಪಲ್ ತಗೊಳ್ಳೋದು, ಇವಾಗ ನಿಮಗೆ ಹಿಂದಿ ಬರಲ್ಲ, ಓಕೆನಾ? ಹಿಂದಿ ಭಾಷೆಗೆ ಅಪ್ಲೈ ಮಾಡೋರಿಗೆ ಹೇಳೋದು, ಹಿಂದಿ ಬರಲ್ಲ, ಬಟ್ ನಿಮಗೆ ವಾಯ್ಸ್ ಮಾಡ್ಯುಲೇಷನ್ ಮಾಡ್ಲಿಕ್ಕೆ ಗೊತ್ತು, ಆಯಿತಾ? ಓದಿ ವಾಯ್ಸ್ ಮಾಡ್ಯುಲೇಷನ್ ಮಾಡ್ಲಿಕ್ಕೆ ಗೊತ್ತು ಅಂದ್ರೆ ನೀವು ಹಿಂದಿಗೆ ಅಪ್ಲೈ ಮಾಡ್ಬೋದು, ಆ ಥರ, ಆಯಿತಾ? ಸೊ ನಾನಿವಾಗ ಹೇಳೋದು ಕನ್ನಡದವರಿಗೆ ಅಲ್ವಾ? ಸೊ ಕನ್ನಡದಲ್ಲಿ ಆರಾಮಾಗಿ ಓದಲಿಕ್ಕೆ ಚಂದ ಮಾಡಿ ಇದು ವಾಯ್ಸ್ ಮಾಡ್ಯುಲೇಷನ್ ಮಾಡೋಕ್ಕೆ ಗೊತ್ತಿರೋರು ಇದಕ್ಕೆ ಅಪ್ಲೈ ಮಾಡ್ಬೋದು, ಆಯಿತಾ? We are looking for talented speakers. ನೋಡಿ, ತೆಲುಗು ಭಾಷೆಯಲ್ಲಿದೆ ಕೆಲಸ, ಕನ್ನಡ, ತಮಿಳು, ಒಡಿಯಾ, ಮಲಯಾಳಂ, ಗುಜರಾತಿ, ಅಸ್ಸಾಮಿ, ಮರಾಠಿ, ಬೆಂಗಾಲಿ, ಈ ಥರ ಹತ್ತು ಲ್ಯಾಂಗ್ವೇಜಲ್ಲಿ ಇದೆ, ಆಯಿತಾ? ನಾವಿವಾಗ ಅಪ್ಲೈ ಮಾಡೋದು ಕನ್ನಡಕ್ಕೆ. ನಾನು ಕನ್ನಡ ಹೇಗೆ ಅಂತ ತಿಳಿಸ್ಕೊತೇನೆ, ನೀವು ಅಲ್ಲಿ ಚೇಂಜ್ ಮಾಡಿಕೊಂಡು ಬೇರೆ ಭಾಷೆಗೆ ಅಪ್ಲೈ ಮಾಡಿ, ಬೇರೆ ಭಾಷೆಯವರು, ಓಕೆನಾ? Who should apply, ಆಯಿತಾ? ನಾನು ಹೇಳಿದಲ್ಲ, ರೇಡಿಯೋ ಜಾಕೀಸ್ ನಿಮಗೆ ಚಂದ ಆಗ್ತದೆ, ಆಲ್ರೆಡಿ ವರ್ಕ್ ಮಾಡಿ ಎಕ್ಸ್ಪೀರಿಯನ್ಸ್ ಇರ್ತದಲ್ಲ, ಅವರು ಅಪ್ಲೈ ಮಾಡ್ಬೋದು. ಇಲ್ಲ ಪಾಡ್ಕ್ಯಾಸ್ಟರ್ ಅವರು ಅಪ್ಲೈ ಮಾಡ್ಬೋದು. ಇಲ್ಲ ಡಬ್ಬಿಂಗ್ ಆರ್ಟಿಸ್ಟ್, ಡಬ್ಬಿಂಗ್ ಆರ್ಟಿಸ್ಟ್ ನಂದು ಕೆಲವೊಂದು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಸೊ ಅವರು ಇದಕ್ಕೆ ಅಪ್ಲೈ ಮಾಡ್ಬೋದು. ಇಲ್ಲ ಕಸ್ಟಮರ್ ಸಪೋರ್ಟ್ ಟ್ರೈನರ್ಸ್ ಅವರು ಕೂಡ ಅಪ್ಲೈ ಮಾಡ್ಬೋದು. ಏನೂ ಇಲ್ಲ, ಫ್ರೆಷರ್ಸ್ ಇದ್ದೀರಾ, ನಿಮಗೆ ಚಂದ ವಾಯ್ಸ್ ಮಾಡ್ಯುಲೇಷನ್ ಮಾಡ್ಲಿಕ್ಕೆ ಗೊತ್ತು, ಅವರು ಅಪ್ಲೈ ಮಾಡಿ. ನಾನು ಹೇಳೋದು ಎಲ್ಲರೂ ಅಪ್ಲೈ ಮಾಡಿ, ಟ್ರೈ ಮಾಡಿ, ಸಿಕ್ಕಿದ್ರೆ ಸಿಕ್ಕಿತು. Speaker who with acc studio access or who can arrange a professional recording, ಆಯಿತಾ? ಒಂದ್ಸಲ ನಿಮ್ಮ ಕೆಲಸ ಸಿಕ್ಕಿ ಆದಮೇಲೆ ನೀವು ಪ್ರೊಫೆಷನಲ್ ರೆಕಾರ್ಡಿಂಗ್ ಅರೇಂಜ್ ಮಾಡಿ. ಇವಾಗ ಸದ್ಯಕ್ಕೆ ಯಾರ್ದಾದ್ರು ಗೊತ್ತಿದ್ದವ್ರದ್ದು ಪ್ರೊಫೆಷನಲ್ ರೆಕಾರ್ಡಿಂಗ್ ಯೂಸ್ ಮಾಡಿಕೊಂಡು ನೀವು ಇದು ಅಪ್ಲೈ ಮಾಡಿ, ಓಕೆನಾ? Ability to deliver clear, expressive, natural sounding recording, ಆಯಿತಾ? ನೆಕ್ಸ್ಟ್, ವೈ ಜಾಯ್ನ್ ಅಸ್, ಏನಕ್ಕೆ ನಮ್ಮ ಹತ್ರ ಜಾಯ್ನ್ ಆಗಬೇಕಂತ ಹೇಳಿದ್ರೆ, every approved recording will earn you royalty for life ಅಂತ ಹೇಳಿದ್ರೆ, ಎಲ್ಲ ಅಪ್ರೂವ್ ಆಗಿದ್ದಕ್ಕೆ ನೋಡಿ, ಇವಾಗ ಏನಂತ ಹೇಳಿದ್ರೆ ಹವರ್ಲಿ ಇವರು ನಿಮಗೆ ಹಣ ಕೊಡ್ತಾರೆ, ಓಕೆ? ಹವರ್ಲಿ ಹೆಂಗೂ ಹಣ ಕೊಡ್ತಾರೆ ರೆಕಾರ್ಡ್ ಮಾಡೋದಕ್ಕೆ. ಅದ್ರ ಜೊತೆಗೆ ಇವಾಗ ಅವ್ರು ಅಪ್ರೂವ್ ಆಯಿತು ನಿಮ್ಮದು ರೆಕಾರ್ಡಿಂಗ್ ಅಂತ ಹೇಳಿದ್ರೆ ನಿಮಗೆ ರಾಯಲ್ಟಿ ಸಿಗ್ತಾ ಇರ್ತದೆ ಲೈಫ್ ಟೈಮ್, ಆಯಿತಾ? ಅದು ಮೋಸ್ಟ್ಲಿ ಸಬ್ಸ್ಕ್ರಿಪ್ಷನ್ ಬೇಸ್ಡ್ ಇರ್ತಾರೆ ಅವರು. ಸೊ ಅವ್ರು ಹಣ ತಗೋತಾರೆ, ಟೆನ್ ಪರ್ಸೆಂಟ್ ಫೈವ್ ಪರ್ಸೆಂಟ್ ಅಂತ ನಿಮಗೆ ಕೊಡ್ತಾ ಇರ್ತಾರೆ ಲೈಫ್ ಲಾಂಗ್, ಆಯಿತಾ? So unique opportunity to showcase your skills and be part of a high impact project. If you are voice over artist, you can speak like customer support agent and have access to the studio. This is your moment, ಓಕೆನಾ? ಸೊ ನಾನು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಇದು ಫಾರ್ಮ್ ಇದು ಲಿಂಕನ್ನು ಡೈರೆಕ್ಟ್ ನನ್ನ ಇನ್ಸ್ಟಾ ಇದು ಫಾರ್ಮ್ ಇದು ಲಿಂಕನ್ನು ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ, ಅದು ಒತ್ತಿದ ಕೂಡ ನಿಮ್ಗೆ ಇದು ಫಾರ್ಮ್ ಲಿಂಕ್ ಓಪನ್ ಆಗ್ತದೆ, ಓಕೆನಾ? ಅದೇ ಹೇಳ್ತಾ ಇದ್ದಾರೆ, ಲೈಕ್ ವಾಯ್ಸ್ ಓವರ್ ಆರ್ಟಿಸ್ಟ್ ಹುಡುಕ್ತಾ ಇದೀವಂತ. So similar to real customer service agent, selected candidates will record one hour script and their voices may be licensed if the cloned version meets the quality standard, ಆಯ್ತಾ? ಸೊ ನೀವೇನು ಮಾಡ್ತೀರಾ ಅಂತ ಈಗ ನೀವು ಅಪ್ಲೈ ಮಾಡ್ತೀರಾ ಇದಕ್ಕೆ, ಓಕೆನಾ? ಅಲ್ಲಿ ಸೆಲೆಕ್ಟ್ ಮಾಡ್ತಾರೆ ನಿಮ್ಮನ್ನ. ಸೆಲೆಕ್ಟೆಡ್ ಕ್ಯಾಂಡಿಡೇಟ್ಸ್ಗೆ ಒಂದು hour one hour script record ಮಾಡಿ ಕೊಡ್ಲಿಕ್ಕೆ ಇರ್ತದೆ, ಆಯ್ತಾ? ಅದು ಕೊಟ್ಟ ಮೇಲೆ ನಿಮ್ದೇನಾದ್ರೂ ಕ್ವಾಲಿಟಿ ಮ್ಯಾಚ್ ಆದರೆ ಅವರು ನಿಮ್ಮನ್ನ ಫರ್ದರ್ ಕಾಂಟ್ಯಾಕ್ಟ್ ಮಾಡ್ತಾರೆ, ಓಕೆ? ಇಲ್ಲಿ ನಿಮ್ಮದು ಫಸ್ಟ್ ನೇಮ್ ಹಾಕಿ, ಅದಾದ್ಮೇಲೆ ಇಲ್ಲಿ ನಿಮ್ಮದು ಮೇಲ್ ಅಡ್ರೆಸ್ ಹಾಕಿ, ಕರೆಕ್ಟಾಗಿ ಹಾಕಿ. ಏನಕ್ಕ ಅಂತ ನೆಕ್ಸ್ಟ್ ನಿಮ್ಮನ್ನು ಇಲ್ಲೇ ಬರೋದಲ್ವ ಅವರು, ಓಕೆ? ಅದಾದಮೇಲೆ ವಾಟ್ಸಪ್ ನಂಬರ್ ಇದು ಕರೆಕ್ಟಾಗಿ ಹಾಕಿ for better and faster communication. ನಿಮಗೆ ವಾಟ್ಸಪ್ ಮಾಡ್ಬೋದು ಇಲ್ಲ ಮೇಲ್ ಮಾಡ್ಬೋದು. ಸೊ ಕರೆಕ್ಟಾಗಿ ನಂಬರ್ ಹಾಕಿ, ಓಕೆ? ಅದಾದಮೇಲೆ ಲೊಕೇಶನ್ ಹಾಕಿ. ಇವಾಗ ಸಿಟಿ ಮತ್ತು ಸ್ಟೇಟ್ ಹಾಕಬೇಕು ಈ ಥರ, ಆಯಿತಾ? ಅದಾದಮೇಲೆ ಯಾವ ಲ್ಯಾಂಗ್ವೇಜ್ ಕರೆಕ್ಟಾಗಿ ಬರುತ್ತೆ ಅಂತ ಹಾಕಬೇಕು. ಇವಾಗ ಕನ್ನಡ ಅಪ್ಲೈ ಮಾಡೋರು ಕನ್ನಡ ಅಪ್ಲೈ ಮಾಡಿ. ಇವಾಗ ಕನ್ನಡ ಗೊತ್ತಿಲ್ಲ ತೆಲುಗು, ತೆಲುಗು ಅಂತ ತೆಲುಗು, ತಮಿಳ್ ಅಂತ ತಮಿಳು, ನಿಮ್ಗೆ ಯಾವ್ದು ಬೇಕೋ ಸೆಲೆಕ್ಟ್ ಮಾಡಬೇಕು. ನಾನು ಕನ್ನಡ ಸೆಲೆಕ್ಟ್ ಮಾಡ್ತೀನಿ, ಓಕೆನಾ? ಜೆಂಡರ್ ಮೇಲ ಫಿಮೇಲ. Next final output rate per hour, ಆಯಿತಾ? ಸೊ ನೀವು ಎಷ್ಟು ಗಂಟೆಗೆ ಎಷ್ಟು ಚಾರ್ಜ್ ಮಾಡ್ತೀರಾ ಅಂತ, ಆಯಿತಾ? I N ಆರಲ್ಲಿ ಹಾಕಬೇಕು. ಇವಾಗ ಕೆಲವೊಬ್ಬರು ಎಕ್ಸ್ಪೀರಿಯನ್ಸ್ ಇದ್ದೀರಾ, ಲೈಕ್ ತುಂಬ ಎಕ್ಸ್ಪೀರಿಯನ್ಸ್ ಇದ್ದರೆ ನೀವು like one thousand five hundred, two thousand ಆ ಥರ ಕೊಡ್ಬೋದು, ಆಯಿತಾ? ಜಾಸ್ತಿನೂ ಕೊಡ್ಬೋದು ನಿಮ್ಮ ಎಕ್ಸ್ಪೀರಿಯನ್ಸ್ ಮೇಲೆ. ಫ್ರೆಷರ್ಸ್ಗಳು ಏನು ಮಾಡಿ ಅಂತ ಹೇಳಿದ್ರೆ ಏಳು ಎಂಟುನೂರು ಕೊಡಿ, ಆಯಿತಾ? Next I do not have access to the professional mics, yes I ಇದು ಅಂತಲೇ ಸೆಲೆಕ್ಟ್ ಮಾಡಿ, ಆಯಿತಾ? Please mention your microphone model and recording software, ಆಯಿತಾ? ನಿಮ್ಗೆ ಗೊತ್ತಿದ್ದವರು ಇದು ಸ್ಪೆಸಿಫೈ ಮಾಡಿರಲಿ, ಆಯಿತಾ? ಇದು ಸ್ಪೆಸಿಫೈ ಮಾಡಿದರೆ ಸೆಲೆಕ್ಷನ್ ಚಾನ್ಸಸ್ ಜಾಸ್ತಿ ಇರ್ತದೆ. ನೆಕ್ಸ್ಟ್ ಲಿಂಕ್ಡ್ ಇನ್ ಪ್ರೊಫೈಲ್, ಆಯಿತಾ? ಇದ್ದರೆ ಹಾಕಿ, ಇಲ್ಲ ಅಂತಂದರೆ ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಕೂಡ ಶೇರ್ ಮಾಡ್ಬೋದು, ಏನಾಗಲ್ಲ, ಆಯಿತಾ? ಸೊ ಇದು ಎರಡು ಟಿಕ್ ಮಾಡಿ ಮತ್ತೆ ಸಬ್ಮಿಟ್ ಮಾಡಿ.
ಸೊ ಗೈಸ್, ಇದಾಗಿತ್ತು ಇವತ್ತಿದು ವಿಡಿಯೋ. ಸೊ ಅಪ್ಲೈ ಮಾಡಿ ಆದ್ಮೇಲೆ ಒಂದು ಹದಿನೈದು ದಿನದ ಒಳಗೆ ನಿಮಗೆ ರೆಸ್ಪಾನ್ಸ್ ಬರ್ತದೆ ನೀವು ಶಾರ್ಟ್ ಲಿಸ್ಟ್ ಆದ್ರೆ, ಆಯ್ತಾ? ನೆಕ್ಸ್ಟ್ ಅವರದೇ ಹೇಳ್ದಂಗೆ ಒಂದು ಸ್ಕ್ರಿಪ್ಟ್ ಕೊಟ್ಟು ವಾಯ್ಸ್ ರೆಕಾರ್ಡ್ ಮಾಡ್ಲಿಕ್ಕೆ ಹೇಳ್ತಾರೆ. ಸೊ ಅದನ್ನ ನೀವು ಮಾಡಿ ಕೊಡ್ಬೇಕಾಗ್ತದೆ, ಓಕೆ? ಅದ್ರ ಮೇಲೆ ನಿಮ್ದು ಸೆಲೆಕ್ಷನ್ ಆಗುವಂಥದ್ದು. ಸೊ ಇದಾಗಿತ್ತು ಇವತ್ತಿದ್ದು ಜಾಬ್. I hope ಎಲ್ರಿಗೂ ಇಷ್ಟ ಆಯ್ತು ಅಂತ. ಇಷ್ಟ ಆದ್ರೆ ಲೈಕ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಯಾರೆಲ್ಲ ಮನೆಯಲ್ಲೇ ಮಾಡುವಂತ ಕೆಲಸ ಹುಡುಕ್ತಾರೆ ಅವರಿಗೆ ವಿಡಿಯೋನ ಶೇರ್ ಕೂಡ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ ತನಕ ಬಾಯ್ ಬಾಯ್.